1992ರ ಹುಬ್ಬಳ್ಳಿ ಗಲಭೆ ಪ್ರಕರಣದಲ್ಲಿ ಬಂಧಿತರಾಗಿದ್ದಂತಹ ಕರಸೇವಕ ಶ್ರೀಕಾಂತ್ ಪೂಜಾರಿ ಜೈಲಿನಿಂದ ಬಿಡುಗಡೆಯಾಗಿದ್ದಾರೆ. ಶ್ರೀಕಾಂತ್ ಪೂಜಾರಿ ಅವರಿಗೆ ಸಿಹಿ ತಿನ್ನಿಸಿ ಹೂವಿನ ಹಾರ ಹಾಕಿ ಶ್ರೀರಾಮನ ಫೋಟೋವನ್ನ ಹಿಡಿದುಕೊಂಡು ಬಿಜೆಪಿ ಕಾರ್ಯಕರ್ತರು ಸ್ವಾಗತ ಮಾಡಿದರು. 9 ದಿನಗಳಿಂದ ಹುಬ್ಬಳ್ಳಿ ಜೈಲಿನಲ್ಲಿದ್ದಂತಹ ಶ್ರೀಕಾಂತ್ ಪೂಜಾರಿ ಅವರು ಬಿಡುಗಡೆಯಾಗಿದ್ದಾರೆ. ಜೈಲಿನಿಂದ ಹೊರಬಂದಂತಹ ಬಳಿಕವಾಗಿ ಮಾತನಾಡಿದಂತಹ ಅವರು, ನಾನೇನು ತಪ್ಪು ಮಾಡಿಲ್ಲ, ನನ್ನ ಮೇಲೆ ಎಲ್ಲಾ ಕೇಸ್ ಏನು ಬಜರಂಗ ಕಾರ್ಯಕರ್ತ ಅಂತ ಹೇಳಿ ಬಂಧಿಸಿರುವಂತದ್ದು ಅಂತ ಹೇಳಿ ಅವರು ಮಾತನಾಡಿದರು.
ಏ ಕಿರಣ್ ಸರ್ ಅಲ್ಲಾಕ ನಿಂತೀರಿ ಮೊಬೈಲ್.
ಮತ್ತೆ ಇಷ್ಟತನ ಮಾಡಿಲ್ಲ ನೀವು.
ಒಂದು ಸೈಡ್ ಸರಿ, ನೀವು ಗಾಡಿ ಬರಬಾರ್ರಿ ಈಗ, ಇಲ್ಲೇ ಸುಮ್ಮನೆ ನಿಂದ್ರಿ.
ಏ ಲೋಗೋ ಸೈಡ್ ಸರ್ಸ್ರಿ.
ನಿಜಕ್ಕೂ ಕೂಡ ಇವತ್ತೇ ಅವ್ರ ಮನೆಗೆ ದೀಪಾವಳಿ ಎಂಬಂತೆ ಸಂಭ್ರಮ ಇರುವಂತದ್ದು. ಮನೆಯ ಮುಂದೆ ಎಲ್ಲವೂ ಕೂಡ ರಂಗವಲ್ಲಿ ಇದೆ.
ಸಂತೋಷ್ ಸಂತೋಷ್ ಸಂತೋಷ್. ಮಹೇಶ್ ಮಹೇಶ್ ಇಲ್ಲಿ ನೋಡು, ಮಹೇಶ್ ಮಹೇಶ್ ಇಲ್ಲಿ, ಮಹೇಶ್ ಇಲ್ಲಿ ನೋಡು ಸರ್, ಮಹೇಶ್ ಮಹೇಶ್ ಇಲ್ಲಿ ನೋಡು, ಮಹೇಶ್ ಸಂತೋಷ್ ಇಲ್ಲಿ. ಏ ಸರ್,
ಆ ದಿನ ಶುಕ್ರವಾರ ದಿನ ನನಗೆ ಶುಕ್ರವಾರ ದಿನ ಕರ್ಕೊಂಡು ಹೋದ್ರು.
ಏ ಸರ್, ಹಾ ಸರ್,
ನನಗೇನಂತ ಹೇಳಿದ್ರು, ಏ ನಿನ್ ಕಡೆ ಕೆಲಸ ಐತಿ ಅಂದ್ರೆ ಏನೈತಿ ಅಂತ, ಏನು ಸ್ವಲ್ಪ ಮನಿಗೆ ರೇಷನ್ ತೊಗೊಂಡು ಹೋಗೋದೈತಿ ಅಂತ ಹೇಳಿದ್ರು.
ಹಾ ಸರ್,
ಕರ್ಕೊಂಡು ಹೋಗಿ ಅಲ್ಲಿ ನಿಂದರ್ಸಿ ಪೊಲೀಸರಿಗೆ ಕಳಿಸಿ ತಾಬಡ್ ತಗೋಡ್ ಒಳಗೆ ಹಾಕ್ಯಾರ.
ಹಾ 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 ಸರ್, ಏನೇನ್ ಕೇಸ್ ಇದ್ದು ಸರ್ ತಮ್ಮ ಮೇಲೆ? ಯಾವ್ಯಾವ ಕೇಸ್ ಇದ್ದು ತಮ್ಮ ಯಾವ್ಯಾವ ಕೇಸ್ ಇದ್ದು?
ಅವು ಮೊದ್ಲಿಂದ ಎಲ್ಲ ಬಿಡುಗಡೆ ಆಗ್ಯಾವ್ರಿ.
ಹಾ ಸರ್, ಅಲ್ಲ ಅಲ್ಲ, ರೌಡಿ ಶೀಟರ್ ಯಾವಾಗ ಇತ್ತಂತ, ರೌಡಿ ಶೀಟರ್ ಇತ್ತಂತ ಹೇಳಿದ್ರು.
ಇದು ಒಂದೇ ಕೇಸ್ ಉಳ್ದಿದ್ರಿ. ಅವಾಗ ಹಿಂದಿದ್ದು ಇದ್ದಿದ್ರಿ, 32 ವರ್ಷ ಹಿಂದದ ಆಗಿದ್ದು.
ಹಾ ಹಾ ಸರ್,
ಕಾರ್ಯಸೇವಾ ಇದ್ದಿದ್ರಿ. ನಾನು ಬಜರಂಗ ದಳದ ಆಗಿದ್ದ ಸಲಾಗಿ ಈ ಕೇಸ್ ಹಾಕಿ ಕಳ್ಸ್ಯಾರ ಅವ್ರು.
ಅಲ್ಲ ಸರ್, 92
ಯಾವ ಕೇಸ ಇಲ್ರಿ.
ಅಲ್ಲ ಸರ್, 90
ಕೇಳಿರಿ ಅವ್ರು, ಕೇಳಿ ಐತೆ ಅಂತ ಕೇಳಿ ಹೇಳ್ತೇನೆ.
सरकार को क्या कहना चाहेंगे सर? सरकार को क्या कहना चाहेंगे?
सरकारी क्या है, कुछ करने वाले करता है। हमें तो राम सेना के लिए करने के लिए तो रेडी है सब। अभी फिर भी जाने वाला मैं राम सेना के लिए।
ಸರ್ 92 ಗಲಭೆ ಸರ್, 92 ಗಲಭೆ ಕೇಸ್ ಗಂಭೀರ ಕೇಸ್ ಅಂತ ಹೇಳಿ ರಾಜ್ಯ ಸರ್ಕಾರ ಆರೋಪ ಮಾಡ್ತಾ ಇದೆ. ಆ ಕೇಸ್ ಏನಾಗಿದೆ ಸರ್? ಅವಾಗ ನೀವು ಅಲ್ಲಿ ಎಲ್ಲಿದ್ರಿ, ಹೆಂಗಾಯ್ತು, ಯಾವ ಕೇಸ್ ಅದು ಸರ್? ಹೇಳಿ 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 ಸರ್, ಹೇಳಿ ಹೇಳಿ ಸರ್, ಹೇಳಿ ಹೇಳಿ.